Hello everyone, welcome to Anushruthi Art Zone. ಕೆಲವೊಂದು ಸಲ ಬಾಳೆಹಣ್ಣು ಈ ರೀತಿ ಪೂರ್ತಿ ಹಣ್ಣಾಗಿ ಹೋಗಿ ಕಪ್ಪಾಗಿಬಿಟ್ಟಿರುತ್ತೆ. ಇದನ್ನು ತಿನ್ನೋದಕ್ಕೂ ಸರಿಯಾಗೋದಿಲ್ಲ, ಹಾಗಂತ ಚೆಲ್ಲೋದಕ್ಕೂ ಮನಸ್ಸು ಬರಲ್ಲ. ಹೀಗಾದಾಗ ಇಂತಹ ಬಾಳೆಹಣ್ಣನ್ನು ಹೇಗೆ ಉಪಯೋಗಿಸಬಹುದು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಚಿಕ್ಕ ಬೌಲಿಗೆ ಅರ್ಧ ಹಣ್ಣನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ಬಾಳೆಹಣ್ಣಲ್ಲಿ ತುಂಬಾ ಪೌಷ್ಟಿಕಾಂಶಗಳಿರುತ್ತೆ, ಸೊ ಅದನ್ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ? ಈಗ ಇದನ್ನು ಒಂದು ಫೋರ್ಕ್ನ ಸಹಾಯದಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಪೂರ್ತಿ ಪೇಸ್ಟ್ ರೀತಿ ಆಗಬೇಕು. ಈಗ ಇದಕ್ಕೆ ಒಂದು ಸ್ಪೂನ್ ಮೊಸರು ಸೇರಿಸ್ಕೊಳ್ಳಿ. ನಂತರ ಸ್ವಲ್ಪ ನಿಂಬೆಹಣ್ಣು. ನಿಮ್ಮ ಹತ್ರ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಒಂದು ಡ್ರಾಪ್ ಹಾಕಬಹುದು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಕೊನೆಯಲ್ಲಿ ಇದಕ್ಕೆ ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಮತ್ತೊಮ್ಮೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಒಂದು ಒಳ್ಳೆ ಫೇಸ್ ಪ್ಯಾಕ್ ರೆಡಿ ಆಯಿತು. ನೀವಿದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಮುಖದಲ್ಲಿ ಹಚ್ಚಿ ಫೇಶಿಯಲ್ ಮಾಡ್ಕೋಬಹುದು, ಕೈಗಳಿಗೂ ಕೂಡ ಹಚ್ಚಬಹುದು. ಪಾರ್ಲರ್ಗಳಲ್ಲಿ ಫ್ರೂಟ್ ಫೇಶಿಯಲ್ ಮಾಡ್ತಾರಲ್ವ, ಅದೇ ರೀತಿ ಆಗುತ್ತೆ. ಬಾಳೆಹಣ್ಣು ಸ್ಕಿನ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಡ್ರೈ ಸ್ಕಿನ್ ಇದ್ದರೆ ಕಡಿಮೆ ಮಾಡುತ್ತೆ. ಮುಖದಲ್ಲಿರೋ ರಿಂಕಲ್ಸ್ ಕಡಿಮೆ ಮಾಡಿ ಚರ್ಮಕ್ಕೆ ಒಂದು ಹೊಸ ಹೊಳಪು ಕೊಡುತ್ತೆ. ಬಾಳೆಹಣ್ಣಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಸನ್ಬರ್ನ್ ಆಗಿದ್ದರೆ, ಪಿಗ್ಮೆಂಟೇಷನ್ ಆಗಿದ್ದರೆ ಇಂಥದ್ದೆಲ್ಲ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಈ ಫೇಸ್ ಪ್ಯಾಕ್ ಸೂಟ್ ಆಗುತ್ತೆ. ಐದರಿಂದ ಹತ್ತು ನಿಮಿಷ ಮಾತ್ರ ಹಾಕ್ಕೋಬೇಕು. ನಂತರ ಕ್ಲೀನಾಗಿ ತೆಗೆದುಬಿಟ್ಟು ಮುಖ ತೊಳಿಬೇಕು. ಬಾಳೆಹಣ್ಣಿಂದ ಚರ್ಮಕ್ಕೇನು ಉಪಯೋಗ ಅಂತ ನೋಡಿದ್ವಿ. ಈಗ ಇದರ ಇನ್ನೊಂದು ಉಪಯೋಗ ನೋಡೋಣ. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ, ವಿಟಮಿನ್ ಎ, ಬಿ ಮತ್ತು ಇ ಇದೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ? ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಉಪಯೋಗನೋ ಹಾಗೇನೇ ಚರ್ಮ ಹಾಗೂ ಕೂದಲಿಗೂ ಅಷ್ಟೇ ಉಪಯೋಗ ಇದೆ. ಈಗಿಲ್ಲಿ ಪೇಸ್ಟ್ ಮಾಡ್ಕೊಂಡಿರೋ ಅಂತಹ ಬಾಳೆಹಣ್ಣಿಗೆ ಟೀ ಟ್ರೀ ಆಯಿಲ್ ಹಾಕ್ತಾಯಿದ್ದೀನಿ, ನಾಲ್ಕರಿಂದ ಐದು ಹನಿ. ಹಾಗೆಯೇ ಸ್ವಲ್ಪ ಕೊಬ್ಬರಿ ಎಣ್ಣೆ. ಇಲ್ಲಿ ಟೀ ಟ್ರೀ ಆಯಿಲ್ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಬಿಟ್ಟು ಕೂಡ ಈ ಪ್ಯಾಕ್ನ ರೆಡಿ ಮಾಡ್ಕೋಬಹುದು. ಜೊತೆಗೆ ಒಂದು ಸ್ಪೂನ್ ಮೊಸರು. ಮೊಸರು ಕೂದಲಿಗೆ ತುಂಬಾ ಹೊಳಪು ಕೊಡುತ್ತೆ.
ಜೊತೆಗೆ ಒಂದು ನಾಲ್ಕೈದು ಹನಿಯಷ್ಟು ಬಾದಾಮ್ ಆಯಿಲ್, ಹಾಗೆಯೇ aloe vera gel. Aloe vera gel ಬದಲಿಗೆ ಫ್ರೆಶ್ ಅಲೋವೆರಾ ಕೂಡ ಸೇರಿಸಬಹುದು. ಇದೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿನ ಬುಡದಿಂದ ತಲೆ ಪೂರ್ತಿಯಾಗಿ ಹಚ್ಚಬೇಕು. ಈ ಹೇರ್ ಪ್ಯಾಕ್ನ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಸ್ಪ್ಲಿಟ್ ಎಂಡ್ಸ್ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಹೇರ್ ಗ್ರೋತ್ಗೂ ತುಂಬ ಹೆಲ್ಪ್ ಆಗುತ್ತೆ. ಈ ಹೇರ್ ಪ್ಯಾಕ್ನ ಹಚ್ಚಿ ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಬೇಕು. ನಂತರ ಕೂದಲು ಒಣಗಿದ ಮೇಲೆ ಸಿಲ್ಕಿ ಆ್ಯಂಡ್ ಶೈನಿ ಅನಿಸುತ್ತೆ. ವಾರಕ್ಕೊಂದು ಸಲಿಯಂತೆ ಆರರಿಂದ ಎಂಟು ವಾರ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಈ ಕಪ್ಪಾಗಿರೋ ಸಿಪ್ಪೆ ಉಳಿದಿತ್ತಲ್ವ, ಇದನ್ನು ನೀರಿನಲ್ಲಿ ಹಾಕಿಡಿ. ಆ ನೀರನ್ನ ಗಿಡಗಳಿಗೆ ಹಾಕಿ, ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.